ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇ ವಿ ಸೆಕ್ಟರ್ನ ಒಂದು ಕಂಪನಿ ನಿನ್ನೆ ತನ್ನ ಕ್ಯೂ ಫೋರ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಆ ರಿಸಲ್ಟ್ ಹೇಗಿದೆ ಅನ್ನೋದನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಲಿಕ್ಕೆ ಕಂಪನಿ ಹೇಗಿದೆ, ಇದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಸ್ಟಾಕ್ಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತೊಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನೋಡೋದಾದ್ರೆ tata motors ಲಿಮಿಟೆಡ್. ಸಾವಿರದ ನಲವತ್ತೇಳು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್ ನಿನ್ನೆ one point six two percent positive performance ಕಂಡು ಬಂದಿತ್ತು. ಆದರೆ ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅನೌನ್ಸ್ ಆಗಿದೆ. ಸೊ ರಿಸಲ್ಟ್ಗೆ ರಿಯಾಕ್ಷನ್ ನಮಗೆ ಸೋಮವಾರ ನೋಡ್ಲಿಕ್ಕೆ ಸಿಗುತ್ತೆ. ಸೋಮವಾರ ಈ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸೊ ನೋಡೋಣ ರಿಸಲ್ಟ್ ಹೇಗಿದೆ ಅಂತ. Company six rupees per share dividend ಕೂಡ ಅನೌನ್ಸ್ ಮಾಡಿದೆ, ಅದನ್ನ ನೀವು ಇಲ್ಲಿ ನೋಡಬಹುದು. ಎ ಜಿ ಎಂ ನ ನಂತರ ಶೇರ್ ಹೋಲ್ಡರ್ಸ್ಗೆ ಆರು ರೂಪಾಯಿ ಪರ್ ಶೇರ್ ಡಿವಿಡೆಂಡ್ ಸಿಗುತ್ತೆ. ಸೊ ಗೆಳೆಯರೆ, tata motors ನ ನಂಬರ್ ಅನ್ನ ನೋಡುವಾಗ ಕನ್ಸಾಲಿಡೇಟೆಡ್ ಅಂಡ್ ಸ್ಟ್ಯಾಂಡ್ ಅಲೋನ್ ಎರಡನ್ನೂ ಕೂಡ ನೋಡಬೇಕಾಗುತ್ತೆ. ಅದು ಯಾಕೆ ಅಂತ ನಿಮಗೆ ಗೊತ್ತಾಗುತ್ತೆ. ಮೊದಲಿಗೆ ನೀವು ಇಲ್ಲಿ ಸ್ಟ್ಯಾಂಡ್ ಅಲೋನ್ ಪರ್ಫಾರ್ಮೆನ್ಸ್ ಅನ್ನ ನೋಡಬಹುದು. ಸೀಕ್ವೆನ್ಸ್ ನೋಡೋದಾದ್ರೆ ಮಾರ್ಚ್, ಡಿಸೆಂಬರ್, ಮಾರ್ಚ್ ಇದೆ. ಹಾಗೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ಅಮೌಂಟ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ಇದು stand alone data. Total income ನೋಡಬಹುದು. ಹಿಂದಿನ ವರ್ಷ ಇಪ್ಪತ್ ಸಾವಿರದ ಮುನ್ನೂರ ಎಂಬತ್ನಾಲ್ಕು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಹದಿನೆಂಟು ಸಾವಿರದ ಎಂಟುನೂರ ಹದಿನೈದು ಕೋಟಿ, ಈಗ ಇಪ್ಪತ್ ಸಾವಿರದ ಮುನ್ನೂರ ಎಂಬತ್ನಾಲ್ಕು ಕೋಟಿ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಸೇಮ್ ಡೇಟಾ ಇದೆ. ಇಪ್ಪತ್ ಸಾವಿರದ ಮುನ್ನೂರ ಎಂಬತ್ನಾಲ್ಕು, ಇಪ್ಪತ್ ಸಾವಿರದ ಮುನ್ನೂರ ಎಂಬತ್ನಾಲ್ಕು. ಕ್ವಾರ್ಟರ್ ಆನ್ ಕ್ವಾರ್ಟರ್ ಕಂಪೇರ್ ಮಾಡಿದ್ರೆ ಇಂಪ್ರೂವ್ಮೆಂಟ್ಸ್ ಇದೆ. ಹದಿನೆಂಟು ಸಾವಿರದ ಎಂಟುನೂರಿಂದ ಇಪ್ಪತ್ ಸಾವಿರದ ಮುನ್ನೂರ ಎಂಬತ್ನಾಲ್ಕಕ್ಕೆ ಹೋಗಿದೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಸ್ಟ್ಯಾಂಡ್ ಅಲೋನ್ ಪರ್ಫಾರ್ಮೆನ್ಸ್ ಅಲ್ಲಿ. ಸೊ ನಂತರ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು. ಹಿಂದಿನ ವರ್ಷ ಹತ್ತೊಂಬತ್ತು ಸಾವಿರದ ಇಪ್ಪತ್ತಿತ್ತು, ಹಿಂದಿನ ಕ್ವಾರ್ಟರ್ಲಿ ಹದಿನೇಳು ಸಾವಿರದ ಆರ್ನೂರ ಹದಿನೆಂಟು, ಈಗ ಹದಿನೆಂಟು ಸಾವಿರದ ಏಳ್ನೂರ ಐವತ್ತೆರಡು. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ನ ಕಳೆದ್ರೆ ಪಿ ಬಿ ಟಿ ಸಿಗುತ್ತೆ. ಸೊ ಪಿ ಬಿ ಟಿ ನೋಡಬಹುದು. ಹಿಂದಿನ ವರ್ಷ ಸಾವಿರದ ಎಂಬತ್ತೈದು ಕೋಟಿ, ಹಿಂದಿನ ಕ್ವಾರ್ಟರ್ಲಿ ನಾಲ್ಕು ಸಾವಿರದ ಎಂಟುನೂರ ಅರವತ್ತಾರು ಕೋಟಿ, ಈಗ ಸಾವಿರದ ಐನೂರ ನಲವತ್ತೈದು ಕೋಟಿ. ಹಿಂದಿನ ಕ್ವಾರ್ಟರ್ ಅಲ್ಲಿ ಎಕ್ಸೆಪ್ಷನಲ್ ಐಟಮ್ಸ್ ಆಡ್ ಆಗಿತ್ತು, ನೀವು ಇಲ್ಲಿ ನೋಡಬಹುದು ಮೂರ್ ಸಾವಿರದ ಆರ್ನೂರ ಅರವತ್ತೆಂಟು ಕೋಟಿ. ಹಾಗಾಗಿ ಇಲ್ಲಿ ಕಂಪನಿ ಪ್ರಾಫಿಟ್ ಆಗಿತ್ತು ನಾಲ್ಕು ಸಾವಿರದ ಎಂಟುನೂರ ಅರವತ್ತಾರು ಕೋಟಿ. ಇಲ್ಲಾಂದ್ರೆ ನೀವು ಜಸ್ಟ್ ಪಿ ಬಿ ಟಿ ಅನ್ನ ಚೆಕ್ ಮಾಡಿದ್ರೆ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ನೋಡಬಹುದು ಪಿ ಬಿ ಟಿ ನಲ್ಲಿ. ಬಟ್ ಆಫ್ಟರ್ ಎಕ್ಸೆಪ್ಷನಲ್ ಐಟಮ್ಸ್ ಬದಲಾಗುತ್ತೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಆಗುತ್ತೆ. ಬಟ್ ಇದನ್ನ ಎಕ್ಸೆಪ್ಷನ್ ಇಟ್ಕೊಂಡೆ ನೋಡಿ. ನೆಕ್ಸ್ಟ್ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನ ಕಳೆದ್ಮೇಲೆ ಪ್ರಾಫಿಟ್ ಫಾರ್ the period ನಾವು ನೋಡೋದಾದ್ರೆ ಹಿಂದಿನ ವರ್ಷ ಎರಡ್ ಸಾವಿರದ ಆರ್ನೂರ ತೊಂಬತ್ತೈದು, ಹಿಂದಿನ ಕ್ವಾರ್ಟರ್ ಅಲ್ಲಿ ನಾಲ್ಕು ಸಾವಿರದ ಐನೂರ ಎಪ್ಪತ್ತು, ಈಗ ಎರಡ್ ಸಾವಿರದ ನೂರ ಇಪ್ಪತ್ತಾರು. ಇಲ್ಲಿ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಡೌನ್ ಆಯ್ತು ಪರ್ಫಾರ್ಮೆನ್ಸ್. ಇನ್ ಕೇಸ್ ಈ ಎಕ್ಸೆಪ್ಷನಲ್ ಐಟಮ್ಸ್ ತೆಗೆದ್ರೆ ಲಾಸ್ಟ್ ಕ್ವಾರ್ಟರ್ ಇದ್ದದ್ದು, ಸೊ ಆಗ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗುತ್ತೆ quarter on quarter. But year on year ಸ್ವಲ್ಪ ಮಟ್ಟಿಗೆ ಡೌನ್ ಕಂಟಿನ್ಯೂ ಆಗುತ್ತೆ. ಇನ್ನು ಇ ಪಿ ಎಸ್ ಅಲ್ಲೂ ಕೂಡ ಸೇಮ್ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ ನೋಡಬಹುದು. ಇದು ಸ್ಟ್ಯಾಂಡ್ ಅಲೋನ್ ಪರ್ಫಾರ್ಮೆನ್ಸ್ ಆಯ್ತು. ಸ್ಟ್ಯಾಂಡ್ ಅಲೋನ್ ಪರ್ಫಾರ್ಮೆನ್ಸ್ ಅಂತಂದ್ರೆ ನಮ್ಮ ಇಂಡಿಯಾ ಬಿಸ್ನೆಸ್, ಇದು ಭಾರತದಲ್ಲಿ ಮಾಡುವಂತ ಬಿಸ್ನೆಸ್.
ಈ ಕಂಪನಿಯ bread and butter international market. So ನಿಮಗೆ ಗೊತ್ತಿದೆ, ನಾನು ಈ ಹಿಂದೆ ಕೂಡ ಕಂಪನಿಯ ಡೀಟೇಲ್ ನಂಬರ್ ಅನ್ನ ಕವರ್ ಮಾಡುವಾಗ ತಿಳಿಸ್ಕೊಟ್ಟಿದ್ದೀನಿ. ಸೊ ಬನ್ನಿ, ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ನೋಡೋಣ ಯಾವ ರೀತಿ ಇದೆ ಅಂತ. ಇದು ಜಸ್ಟ್ ಒಂದ್ಸಲ ನೆನ್ಪಿಟ್ಕೊಂಡಿರಿ, ಇಪ್ಪತ್ ಸಾವಿರದ ಮುನ್ನೂರ ಎಂಬತ್ನಾಲ್ಕು ಕೋಟಿಯನ್ನ. ಗೆಳೆಯರೆ, ನಾನೀಗ ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತ ಪೇಜ್ ಅನ್ನ ಓಪನ್ ಮಾಡಿದ್ದೀನಿ. ಇಲ್ಲಿ ನೋಡೋದಾದ್ರೆ ಅದರ್ ಇನ್ಕಮ್ ಇನ್ಲೈನ್ ಪರ್ಫಾರ್ಮೆನ್ಸ್, ಹಾಗಾಗಿ ಟೋಟಲ್ ಇನ್ಕಮ್ ಅನ್ನ ನೋಡೋಣ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ಅಮೌಂಟ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ, ಅದನ್ನ ನೀವು ಇಲ್ಲಿ ನೋಡಬಹುದು. ಸೀಕ್ವೆನ್ಸ್ ಮಾರ್ಚ್ ಡಿಸೆಂಬರ್ ಮಾರ್ಚ್ ಇದೆ ನೋಡಬಹುದು. ಹಿಂದಿನ ವರ್ಷ ಒಂದು ಲಕ್ಷದ ಏಳು ಸಾವಿರದ ಐನೂರ ಒಂಬತ್ತಿತ್ತು, ಅಂದ್ರೆ ಒಂದ್ ಲಕ್ಷದ ಏಳು ಸಾವಿರದ ಐನೂರ ಒಂಬತ್ತು ಕೋಟಿ. ಹಿಂದಿನ ಕ್ವಾರ್ಟರ್ಲಿ ಒಂದ್ ಲಕ್ಷದ ಹನ್ನೆರಡು ಸಾವಿರದ ಎಪ್ಪತ್ತೈದು ಕೋಟಿ, ಈಗ ಒಂದ್ ಲಕ್ಷದ ಇಪ್ಪತ್ತೊಂದು ಸಾವಿರದ ನಾನ್ನೂರ ನಲವತ್ತಾರು ಕೋಟಿ. ನಾವು ಸ್ಟ್ಯಾಂಡ್ ಅಲೋನ್ ನಂಬರ್ ಅನ್ನ ನೋಡುವಾಗ ನಾನೊಂದು ಪಾಯಿಂಟ್ ಅನ್ನ ಹೇಳ್ದೆ, ನೆನ್ಪಿಟ್ಕೊಳ್ಳಿ ಅಂತ, ಇಪ್ಪತ್ ಸಾವಿರದ ಮುನ್ನೂರ ಎಂಬತ್ನಾಲ್ಕು ಕೋಟಿ. ಸೊ ಈ ಸಲದ ರೆವಿನ್ಯೂ ಇಪ್ಪತ್ ಸಾವಿರದ ಮುನ್ನೂರ ಎಂಬತ್ನಾಲ್ಕು ಕೋಟಿ. ಆದ್ರೆ ಇಲ್ಲಿ ನೋಡ್ಬೋದು ಎಷ್ಟು ದೊಡ್ಡ ನಂಬರ್ಸ್ ಅಂತ, ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ನಾನ್ನೂರ ನಲವತ್ತಾರು ಕೋಟಿ. ಸೊ ಬಿಗ್ ಡಿಫರೆನ್ಸ್ ಆಗುತ್ತೆ, ಆಲ್ಮೋಸ್ಟ್ ನಾಲ್ಕು ಪಟ್ಟು ಹೆಚ್ಚು, ನಾಲ್ಕು ಪಟ್ಟಲ್ಲ ಐದು ಪಟ್ಟು ಹೆಚ್ಚು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಪ್ಪತ್ತು ಸಾವಿರ ಒಂದ್ ಲಕ್ಷದ ಇಪ್ಪತ್ತೊಂದು ಸಾವಿರ, ಸೊ ಐದು ಪಟ್ಟು ಹೆಚ್ಚಾಗುತ್ತೆ ಕಂಪನಿಯ ರೆವಿನ್ಯೂ ಕನ್ಸಾಲಿಡೇಟೆಡ್ ನಂಬರ್ಸ್ ಅಲ್ಲಿ. ಸೊ ಮುಂದುವರೆದ್ರೆ ನಿಮ್ಗೆ ಇನ್ನೂ ಇದ್ರ ಬಗ್ಗೆ ಕ್ಲಾರಿಟಿ ಗೊತ್ತಾಗುತ್ತೆ. ಜಸ್ಟ್ ಈಗ ನಂಬರ್ಸ್ ಕಡೆ ಕಾನ್ಸಂಟ್ರೇಟ್ ಮಾಡೋಣ, ಆಮೇಲೆ ನಾನು ಅದನ್ನು ಕೂಡ ಹೇಳ್ತೀನಿ. ಸೊ ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡಿದ್ರೆ ಒಂದ್ ಲಕ್ಷದ ಎರಡ್ ಸಾವಿರದ ಐನೂರ ಒಂಬತ್ತು ಕೋಟಿ ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ ಒಂದ್ ಲಕ್ಷದ ನಾಲ್ಕು ಸಾವಿರದ ಒಂಬೈನೂರ ಸಾರಿ ನಾನೂರ ತೊಂಬತ್ಮೂರು ಕೋಟಿ, ಈಗ ಒಂದ್ ಲಕ್ಷದ ಹನ್ನೆರಡು ಸಾವಿರದ ಇನ್ನೂರ ಮೂವತ್ತೈದು ಕೋಟಿ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ ಪಿ ಬಿ ಟಿ ಸಿಗುತ್ತೆ. P B T before any exceptional items ನೋಡಬಹುದು, ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಕೋಟಿ ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ ಏಳು ಸಾವಿರದ ಐನೂರ ಎಂಬತ್ತೆರಡು, ಈಗ ಒಂಬತ್ತು ಸಾವಿರದ ಇನ್ನೂರ ಹತ್ತು. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಬೊಂಬಾಟ್ ಆಗಿದೆ ಅಂತಾನೆ ಹೇಳ್ಬೋದು ಈ ನಂಬರ್ಸ್ ಅನ್ನ ನೋಡಿದ್ಮೇಲೆ. ನಂತರ ಎಕ್ಸೆಪ್ಷನಲ್ ಐಟಮ್ಸ್ ಆಡ್ ಆಗುತ್ತೆ. ಪಿ ಬಿ ಟಿ ನೋಡಬಹುದು, ಇಲ್ಲಿ ಕೆಲವೊಂದು ಪ್ಲಸ್ ಮೈನಸ್ ನಡೀತಾ ಇರುತ್ತೆ ನೋಡಬಹುದು, ಕೆಲವು ಕಡೆ ಪ್ಲಸ್ ಆಗಿದೆ, ಕೆಲವು ಕಡೆ ಮೈನಸ್ ಆಗಿದೆ. So P B T after exceptional items ನೋಡಿದ್ಮೇಲೆ ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೈದು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ ಅಲ್ಲಿ ಏಳು ಸಾವಿರದ ಆರುನೂರ ಎಂಬತ್ತೇಳು, ಈಗ ಒಂಬತ್ತು ಸಾವಿರದ ಮುನ್ನೂರ ಅರವತ್ತೊಂಬತ್ತು. ಎಲ್ಲೂ ಕೂಡ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಎಲ್ಲ ಕಳೆದ್ಮೇಲೆ ಪ್ರಾಫಿಟ್ ಫಾರ್ the period ನೀವು ಈ ಕಾಲಮನ್ನು ನೋಡಬಹುದು. ಹಿಂದಿನ ವರ್ಷ ಐದ್ ಸಾವಿರದ ನಾನೂರ ತೊಂಬತ್ತಾರು, ಹಿಂದಿನ ಕ್ವಾರ್ಟರ್ ಅಲ್ಲಿ ಏಳು ಸಾವಿರದ ನೂರ ನಲವತ್ತೈದು, ಈಗ ಹದಿನೇಳು ಸಾವಿರದ ಐನೂರ ಇಪ್ಪತ್ತೆಂಟು. ಇಲ್ಲಿ ಡಿಫರ್ಡ್ ಟ್ಯಾಕ್ಸ್ ಆಡ್ ಆಗಿದೆ ನೋಡಬಹುದು, ಹಾಗಾಗಿ ಪ್ಲಸ್ ಆಗಿದೆ. ಸೊ ನೀವು ಇದನ್ನ ಬೇಕಾದ್ರೆ ಪಕ್ಕಕ್ಕೆ ಇಟ್ಟು ನೋಡೋದಾದ್ರೆ ಪಿ ಬಿ ಟಿ ನೋಡಿ ಬಿಫೋರ್ ಟ್ಯಾಕ್ಸ್. ಸೊ ಇಲ್ಲೂ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿ ಇದೆ. ಸೊ ನಿಯರ್ಲಿ ಡಬಲ್ ಆಗಿದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಕೂಡ ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಇಲ್ಲಿ ಡಿಫರ್ಡ್ ಟ್ಯಾಕ್ಸ್ ಸ್ವಲ್ಪ ಪ್ಲಸ್ ಆಗೋದ್ರಿಂದ ಬಿಗ್ ನಂಬರ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಇನ್ ಕೇಸ್ ನೀವು ಅದನ್ನ ಇ ಪಿ ಎಸ್ ಅಲ್ಲಿ ನೋಡಿದ್ರು ಕೂಡ ಇಲ್ಲಿ ಬಿಗ್ ನಂಬರ್ಸ್ ಇರುತ್ತೆ because of deferred tax. ಹದಿನಾಲ್ಕು ಹದಿನೆಂಟು ನಲವತ್ತೈದಕ್ಕೆ ಹೋಗ್ಬಿಡುತ್ತೆ. ನಮಗೆ ಪ್ರಾಪರ್ ಪಿಕ್ಚರ್ ಬೇಕು ಅಂತಂದ್ರೆ ಪಿ ಬಿ ಟಿನ ನೋಡ್ಕೋಬಹುದು, ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅನ್ನೋದಕ್ಕೆ. ಸೊ ಕಂಪನಿಗೆ ಬಂದಿರುವಂತ ಲಾಭ ಅಂತೂ ಹದಿನೇಳು ಸಾವಿರ ಕೋಟಿ, ಬಟ್ ಇಲ್ಲಿ ಟ್ಯಾಕ್ಸ್ ಅಡ್ಜಸ್ಟ್ಮೆಂಟ್ ನ ಕಾರಣಕ್ಕೆ ಜಾಸ್ತಿ ಆಗಿದೆ. ಟ್ಯಾಕ್ಸ್ ಅಡ್ಜಸ್ಟ್ಮೆಂಟ್ ನ ಬಿಟ್ಟು ನೋಡೋದಾದ್ರೆ ನೀವು ಇದನ್ನ ನೋಡ್ಕೊಳ್ಬಹುದು ಪಿ ಬಿ ಟಿ ಅಲ್ಲಿ. ಇದು ಕಂಪನಿಯ ಪ್ಯೂರ್ ಪ್ರಾಫಿಟ್ ಅಂದ್ರೆ ತನ್ನ ಬಿಸ್ನೆಸ್ ಇಂದ ಬಂದಿರುವಂತಹ ಪ್ರಾಫಿಟ್ ಇದು, ಯಾವುದೇ ಟ್ಯಾಕ್ಸ್ ಅಡ್ಜಸ್ಟ್ಮೆಂಟ್ ಇಂದ ಬಂದಿರುವಂತದ್ದಲ್ಲ, ಕಂಪನಿ ತನ್ನ ಆಪರೇಷನ್ಸ್ ಇಂದ ಗಳಿಸಿರುವಂತಹ ಪ್ರಾಫಿಟ್. ಹಾಗಾಗಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಇದು. ನಂತರ ಸೆಗ್ಮೆಂಟ್ ವೈಸ್ ರೆವಿನ್ಯೂ ನೋಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ tata motors ಅಲ್ಲಿ. ಈಗ ನೋಡಬಹುದು, ಕಮರ್ಷಿಯಲ್ ವೆಹಿಕಲ್ ಅಲ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ಪ್ಯಾಸೆಂಜರ್ ವೆಹಿಕಲ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಹನ್ನೆರಡು ಸಾವಿರ, ಹನ್ನೆರಡು ಸಾವಿರದ ಒಂಬೈನೂರು, ಹದಿನಾಲ್ಕು ಸಾವಿರ. ಕಾರ್ಪೊರೇಟ್ ಹಾಗೆ ಅನ್ಅಲೋಕೇಟೆಡ್ ಕೂಡ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, quarter on quarter slightly down. ನಂತರ ವೆಹಿಕಲ್ ಫೈನಾನ್ಸಿಂಗ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇದೆ ಎರಡು ಕಡೆ ಕೂಡ, year on year and quarter on quarter. ನಂತರ ಕಂಪನಿಯ ಬ್ರೆಡ್ ಅಂಡ್ ಬಟರ್ ಸೆಕ್ಟರ್ ಅಂತಂದ್ರೆ, ಸೆಗ್ಮೆಂಟ್ ಅಂತಂದ್ರೆ ಜಾಗ್ವಾರ್ ಅಂಡ್ ಲ್ಯಾಂಡ್ ರೋವರ್. ಇದು ಆಲ್ಮೋಸ್ಟ್ ಓವರ್ಸೀಸ್ ಇಂದ ಬರುವಂತ ಇನ್ಕಮ್. ಇಲ್ಲಿ ನೋಡಬಹುದು, ಎಂಬತ್ತೆರಡು ಸಾವಿರದ ಒಂಬೈನೂರ ಎಂಬತ್ತೇಳು ಕೋಟಿ ಇದೆ Jaguar and Land Rover segment. ಇದೆ ಈ ಕಂಪನಿಯ ಕೋರ್ ಸೆಗ್ಮೆಂಟ್ ಅಂತ ಹೇಳ್ಬೋದು. ಹಿಂದಿನ ವರ್ಷಕ್ಕೆ ಹೋಲಿಸಿದ್ರು ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಹಿಂದಿನ ಕ್ವಾರ್ಟರ್ ಹೋಲಿಸಿದ್ರು ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಎಪ್ಪತ್ತೊಂದು ಸಾವಿರದ ನಾನ್ನೂರಿಂದ ಎಂಬತ್ತೆರಡು ಸಾವಿರದ ಒಂಬೈನೂರು, ಎಪ್ಪತ್ತಾರು ಸಾವಿರದ ಆರುನೂರಿಂದ ಎಂಬತ್ತೆರಡು ಸಾವಿರದ ಒಂಬೈನೂರು. Over all year on year ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಅದನ್ನ ನೀವು ಇಲ್ಲಿ ನೋಡಬಹುದು. ಜಾಗ್ವಾರ್ ಅಂಡ್ ಲ್ಯಾಂಡ್ ರೋವರ್ ತುಂಬಾ ಒಳ್ಳೆ ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ತಾ ಇದೆ ಕಂಪನಿಯ ರೆವಿನ್ಯೂಗೆ, ಅದನ್ನ ನೀವು ಇಲ್ಲಿ ನೋಡಬಹುದು. ಈಗ ಕಂಪನಿ ಬಗ್ಗೆ ಬೇರೆ ವಿಚಾರಗಳಿಗೆ ಬರೋದಾದ್ರೆ, ಎಸ್ಪೆಷಲಿ ಕಂಪನಿಯ ರಿಸಲ್ಟ್ ತುಂಬಾನೇ ಚೆನ್ನಾಗಿದೆ. ನೀವು ಇನ್ ಕೇಸ್ ಹೆಡ್ಲೈನ್ ಗಳನ್ನ ನೋಡಿದ್ರು ಕೂಡ ನಿಮ್ಗೆ ಅರ್ಥ ಆಗುತ್ತೆ. ನೋಡಬಹುದು, net profit rises two twenty two percent because of adjustment. ನಿಮಗೆ ಗೊತ್ತಿದೆ, ಈಗಾಗಲೇ ನಾನು ಹೇಳಿದೆ. ಸೊ ವಿತೌಟ್ ಅಡ್ಜಸ್ಟ್ಮೆಂಟ್ ನೋಡಿದ್ರು ಕೂಡ ನಿಯರ್ಲಿ ಡಬಲ್ ಆಗಿದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ. ಅಲ್ಲೂ ಕೂಡ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಂತರ ತುಂಬಾ ಇಂಪಾರ್ಟೆಂಟ್ ಆಗಿ ರೆವಿನ್ಯೂ ನಲ್ಲಿ ತರ್ಟೀನ್ ಪರ್ಸೆಂಟ್ ಅಪ್ ಆಗಿದೆ, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಂತರ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ ಎಸ್ಟಿಮೇಷನ್ಸ್. ನೀವು ಇಲ್ಲಿ ನೋಡಬಹುದು, the results exceeded analyst expectations as the average estimates of six broking firms by Moneycontrol forecast profit to climb to rupees seven thousand eighty four crore in the fiscal fourth quarter, higher by thirty three percent from the same quarter of the previous fiscal. ಏಳು ಸಾವಿರದ ಎಂಬತ್ನಾಲ್ಕು ಕೋಟಿ ಎಸ್ಟಿಮೇಷನ್ಸ್ ಇತ್ತು ಪ್ರಾಫಿಟ್, ಬಟ್ ರಿಪೋರ್ಟ್ ಮಾಡಿರೋದು ಹದಿನೇಳು ಸಾವಿರ ಕೋಟಿ. ಇನ್ ಕೇಸ್ ಅಡ್ಜಸ್ಟ್ಮೆಂಟ್ ಬಿಟ್ಟರು ಕೂಡ ಒಂಬತ್ತು ಸಾವಿರ ಕೋಟಿ ಆಗುತ್ತೆ. ಸೊ ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿನೇ ಆಗೋಯ್ತು ಅದು ಕೂಡ. ಸೊ ನಂತರ ಕಂಪನಿ ಕೆಲವೊಂದು ವಿಚಾರಗಳನ್ನ ಹೇಳಿದೆ, ನೀವು ಇಲ್ಲಿ ನೋಡಬಹುದು. We remain cautiously optimistic on domestic demand over the full year and expect H one to be relatively weaker. ಅಂದ್ರೆ ಈ ಫೈನಾನ್ಷಿಯಲ್ ಇಯರ್ ನ ಬಿಗಿನಿಂಗ್ ಏನಿದೆ ಕ್ವಾರ್ಟರ್ ಒನ್ ಸ್ವಲ್ಪ ವೀಕರ್ ಡಿಮಾಂಡ್ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ ಕಂಪನಿ. ಹಾಗೆ ಲಕ್ಸುರಿ ಸೆಗ್ಮೆಂಟ್ ಏನಿದೆ ಇದು ಮೇ ಬಿ ಡಿಮಾಂಡ್ ಇದೇ ರೀತಿ ಇರುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದೆ ಕಂಪನಿ. ಎಸ್ಪೆಷಲಿ ಲಕ್ಸುರಿ ಸೆಗ್ಮೆಂಟ್ ಅಂತಂದ್ರೆ ಜಾಗ್ವಾರ್ ಅಂಡ್ ಲ್ಯಾಂಡ್ ರೋವರ್. ಅದ್ರ ನಂತರ ಕೂಡ ಈ ವೀಕರ್ ಡಿಮಾಂಡ್ ನಂತರ ಕೂಡ we are confident of delivering a strong performance in F Y twenty five ಅಂತ ಹೇಳ್ತಿದೆ ಕಂಪನಿಯ ಮ್ಯಾನೇಜ್ಮೆಂಟ್. ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡಿದ್ರೆ ಖಂಡಿತ ತುಂಬಾ ಒಳ್ಳೆ ನಂಬರ್ಸ್ ಅನ್ನ ಕಂಪನಿ ಪ್ರೆಸೆಂಟ್ ಮಾಡಿದೆ, ತುಂಬಾ ಒಳ್ಳೆ ಗ್ರೋತ್ ಅನ್ನ ಪ್ರೆಸೆಂಟ್ ಮಾಡಿದೆ tata motors ಅನ್ನ ನಂಬರ್ ಅನ್ನ ನೋಡಿದಾಗ. ಹಾಗೆ ನಾವು ಈಗಾಗಲೇ ಸಾಕಷ್ಟು ಸಲ ಕವರ್ ಮಾಡಿದ್ವಿ, almost nearly four lakh crore market cap ಇರುವಂತಹ stock. Last one year performance ಅನ್ನು ನೋಡಿದ್ರೆ hundred and four percent positive performance ಇದೆ. ಫೈವ್ ಇಯರ್ಸ್ ಅಲ್ಲಿ ಫೋರ್ ನೈಂಟಿ ಟೂ ಪರ್ಸೆಂಟ್ ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಎರಡ್ ಸಾವಿರದ ಹದಿನೈದರಿಂದ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ, ಕಂಟಿನ್ಯೂಸ್ ಡೌನ್ ಫಾಲ್ ಬಂದಿತ್ತು. ನಂತರ ಎರಡ್ ಸಾವಿರದ ಇಪ್ಪತ್ತರಿಂದ ನೋಡಬಹುದು thousand three hundred percent rally ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಇತ್ತೀಚಿನ ದಿನಗಳಲ್ಲಿ ಕೊಟ್ಟಿದೆ. ಅದಕ್ಕೆ ಕಾರಣ ಕೂಡ ನಿಮಗೆ ಗೊತ್ತಿದೆ, ಇ ವಿ ಸೆಗ್ಮೆಂಟ್ ತುಂಬಾನೇ ಕಾಂಟ್ರಿಬ್ಯೂಷನ್ ಮಾಡ್ತಾ ಇದೆ ಈ ಕಂಪನಿ. ಹಾಗೆ ಕಂಪನಿ ಸೇಲ್ಸ್ ಬಗ್ಗೆ ಸಾಕಷ್ಟು ವಿಚಾರವನ್ನ ಈ ಹೈಲೈಟ್ಸ್ ಅಲ್ಲಿ ಕೊಟ್ಟಿದೆ. ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು, ವಿಡಿಯೋ ಪಾಸ್ ಮಾಡಿ ಯಾವ ನಂಬರ್ಸ್ ಹೇಗಿದೆ ಅಂತ ಚೆಕ್ ಮಾಡ್ಕೊಳ್ಬಹುದು. ಸೊ ನಂತರ ಕಂಪನಿಯ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ಗೆ ರಿಸರ್ವ್ಸ್ ನೋಡಬಹುದು, ಇಪ್ಪತ್ತೊಂಬತ್ತು ಸಾವಿರ ಕೋಟಿ ರಿಸರ್ವ್ಸ್, ಜೊತೆಗೆ ಆ ರಿಸರ್ವ್ಸ್ ಗ್ರೋಯಿಂಗ್ ಮಾಡಲ್ ಇದೆ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ. ನಂತರ ಐದ್ ಸಾವಿರದ ಇನ್ನೂರ ಮೂವತ್ತೈದು ಕೋಟಿ ಸಾಲ ಇದೆ ಲಾಂಗ್ ಟರ್ಮ್ ಅಲ್ಲಿ. ಹಾಗೆ ಇಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯನ ಅಬ್ಸರ್ವ್ ಮಾಡಬಹುದು, ಮುಂಚೆ ಹದಿನಾರು ಸಾವಿರ ಕೋಟಿ ಇತ್ತು ಸಾಲ, ನಂತರ ಹದಿನಾಲ್ಕು ಸಾವಿರ, ಹತ್ತು ಸಾವಿರ, ಈಗ ಐದ್ ಸಾವಿರಕ್ಕೆ ಬಂದಿದೆ. ಸೊ ಕಂಟಿನ್ಯೂಸ್ ಆಗಿ ಡೌನ್ ಆಗ್ತಾ ಇದೆ. ಹಿಂದೆ ಕಂಪನಿಯ management, if I am not wrong, twenty twenty October November ಅಂದ್ಕೊಳ್ತೀನಿ, ಆಗ ಮ್ಯಾನೇಜ್ಮೆಂಟ್ ಕಮೆಂಟ್ರಿ ಅಲ್ಲಿ ಕಂಪನಿಯ ಮ್ಯಾನೇಜ್ಮೆಂಟ್ ಹೇಳಿತ್ತು ಎರಡ್ ಸಾವಿರದ ಇಪ್ಪತ್ತೈದರಷ್ಟರಲ್ಲಿ ನಾವು ಕಂಪನಿಯ ಸಾಲವನ್ನು ತೀರಿಸಿ ಡೆಟ್ ಫ್ರೀ ಮಾಡ್ತೀವಿ ಅಂತ. ಆ ನಿಟ್ಟಿನಲ್ಲಿ ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತಿದೆ ಅಂತ ಹೇಳ್ಬೋದು ಈಗಿನ ಅಪ್ಡೇಟೆಡ್ ಬ್ಯಾಲೆನ್ಸ್ ಶೀಟ್ ಅನ್ನ ನೋಡಿದ್ರೆ. ಯಾಕೆಂತಂದ್ರೆ tata motors ಅಥವಾ ಟಾಟಾ ಗ್ರೂಪ್ ಅಂತಂದ್ರೆ ಅವರು ಹೇಳಿದ್ದನ್ನ ಮಾಡ್ತಾರೆ, ಇಲ್ಲ ಅಂತಂದ್ರೆ ಹೇಳೋದಿಲ್ಲ. ಸೊ ಇಲ್ಲಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ, ಅಂದ್ರೆ ಬರ್ತಾ ಬರ್ತಾ ಕಡಿಮೆ ಆಗ್ತಿರೋದನ್ನ ನೋಡಿದ್ರೆ ಸಾಲ, ಸೊ ಮೇ ಬಿ ಮುಂದಿನ ವರ್ಷದಲ್ಲಿ ಇದನ್ನ ಅಚೀವ್ ಮಾಡೋದ್ರಲ್ಲಿ ಯಾವುದೇ ರೀತಿ ಡೌಟ್ ಕಾಣ್ತಾ ಇಲ್ಲ ಆಸ್ ಆಫ್ now. ನಂತರ ಶಾರ್ಟ್ ಟರ್ಮ್ ಬಾರೋಯಿಂಗ್ಸ್ ಗೆ ಬಂದ್ರೆ ಎಂಟೂವರೆ ಸಾವಿರ ಕೋಟಿ ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಸಾಲ ಇದೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ನೋಡೋದಾದ್ರೆ ಐದ್ ಸಾವಿರದ ನೂರ ಐವತ್ತು ಕೋಟಿ ಕ್ಯಾಶ್ ಇದೆ ಕಂಪನಿಯ ಕೈಯಲ್ಲಿ. ಸೊ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸಾಲ ಇದೆ, ಬಟ್ ಕಂಪನಿ ಮ್ಯಾನೇಜ್ಮೆಂಟ್ ಈಗಾಗಲೇ ಈ ಹಿಂದೆ ಹೇಳಿತ್ತು ಡೆಟ್ ಫ್ರೀ ಮಾಡ್ತೀವಿ ಅಂತ, ಅದೇ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ ಕೂಡ. ಸೊ ಮೇ ಬಿ ಅವರ ಟಾರ್ಗೆಟ್ ಅನ್ನ ಖಂಡಿತ ಅಚೀವ್ ಮಾಡೋ ಲಕ್ಷಣ ಅಂತೂ ಕಾಣ್ತಾ ಇದೆ ಆಸ್ ಆಫ್ now. ನಂತರ tata motors ನ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಗೆ ಬಂದ್ರೆ ತುಂಬಾ ದಿನದಿಂದ ಸ್ವಲ್ಪ ಲಾಸ್ ಅಲ್ಲಿ ಇದ್ದಂತ ಕಂಪನಿ ಮಧ್ಯೆ, ನಂತರ ಈಗಿನ ಪರ್ಫಾರ್ಮೆನ್ಸ್ ಹೇಗಿದೆ ಅದನ್ನು ಕೂಡ ನೋಡೋಣ. ನಾವು ಸೇಲ್ಸ್ ಅನ್ನು ನೋಡೋದಾದ್ರೆ ಒಂದ್ ಲಕ್ಷದ ಎಂಬತ್ತೆಂಟು ಸಾವಿರದಿಂದ ಶುರುವಾಗಿ ನೋಡಬಹುದು. ಕಂಪನಿಯ ಸೇಲ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ, ಕಂಟಿನ್ಯೂಸ್ ಆಗಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಬಟ್ ಈ ಸೇಲ್ಸ್ ಪ್ರಾಫಿಟ್ ಆಗಿ ಕನ್ವರ್ಟ್ ಆಗ್ತಿರ್ಲಿಲ್ಲ, ಎಸ್ಪೆಷಲಿ ಮಧ್ಯೆ ಒಂದ್ ಮೂರ್ ನಾಲ್ಕು ವರ್ಷ. ಸೊ ನಂತರ ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ನಾವು ನೆಟ್ ಪ್ರಾಫಿಟ್ ಅನ್ನು ನೋಡೋದಾದ್ರೆ ನೋಡಬಹುದು ಹನ್ನೊಂದು ಸಾವಿರದ ಆರ್ನೂರ ಎಪ್ಪತ್ತೆಂಟು ಕೋಟಿ ಇತ್ತು ಎರಡ್ ಸಾವಿರದ ಹದಿನಾರರಲ್ಲಿ, ನಂತರ ಏಳು ಸಾವಿರದ ಐನೂರು, ಮತ್ತೆ ಒಂಬತ್ತು ಸಾವಿರ, ಮತ್ತೆ ಇಲ್ಲಿ ನೋಡಬಹುದು ಇಪ್ಪತ್ತೆಂಟು ಸಾವಿರ ಕೋಟಿ ಮೈನಸ್ ಆಗೋಯ್ತು. ನಂತರ ಹನ್ನೊಂದು ಸಾವಿರದ ಒಂಬೈನೂರು ಕೋಟಿ ಮೈನಸ್, ಸೊ ಲಾಸ್ಗೆ ಹೋಗ್ಬಿಡ್ತು ಕಂಪನಿ. ನಂತರ ಹದಿಮೂರು ಸಾವಿರದ ಮುನ್ನೂರ ತೊಂಬತ್ತೈದು ಕೋಟಿ, ನಂತರ ಹನ್ನೊಂದು ಸಾವಿರ ಕೋಟಿ. ಸೊ ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಂಪನಿ ಎರಡ್ ಸಾವಿರದ ಆರುನೂರ ತೊಂಬತ್ತು ಕೋಟಿ ಪ್ರಾಫಿಟ್ ಅನ್ನ ಘೋಷಣೆ ಮಾಡ್ತು. ನಂತರ ಈಗ ನೋಡ್ಬೋದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂವತ್ತೊಂದು ಸಾವಿರದ ಎಂಟುನೂರು ಕೋಟಿ ಪ್ರಾಫಿಟ್ ಅನ್ನ ಕಂಪನಿ ಘೋಷಣೆ ಮಾಡಿದೆ. ಸೊ ಭರ್ಜರಿ ಕಮ್ ಬ್ಯಾಕ್ ಅಂತಾನೆ ಹೇಳ್ಬೋದು tata motors ಅಲ್ಲಿ. ಯಾಕಂದ್ರೆ last four years under performance ಇಂದ ಕಮ್ ಬ್ಯಾಕ್ ಅನ್ನ ಮಾಡಿದೆ, ಎಸ್ಪೆಷಲಿ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಮಾಡಿದೆ ಈ ವರ್ಷದ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಸೊ ಹಾಗಾಗಿನೇ ಸ್ಟಾಕ್ ಅಲ್ಲೂ ಕೂಡ ಈ ರೀತಿಯ ಪರ್ಫಾರ್ಮೆನ್ಸ್ ಅಂದ್ರೆ ಲಾಸ್ಟ್ ಒನ್ ಇಯರ್ ಅಲ್ಲಿ more than hundred percent returns ಬರ್ಲಿಕ್ಕೆ ಕಾರಣನೇ ಕಂಪನಿಯ ಇತ್ತೀಚಿನ ಗ್ರೋತ್. ಸೊ ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ್ರೆ ಅಬ್ವಿಯಸ್ಲಿ ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ. ಇನ್ ಕೇಸ್ ಇಲ್ಲಿ ಸ್ವಲ್ಪ ದಿನ ಅಂಡರ್ ಪರ್ಫಾರ್ಮೆನ್ಸ್ ಮಾಡ್ಬೋದು, ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದ್ರೂ ಕೂಡ, ಬಟ್ ಒಂದಲ್ಲ ಒಂದಿನ ಕಮ್ ಬ್ಯಾಕ್ ಮಾಡುತ್ತೆ, ಅಲ್ಲಿವರೆಗೂ ನಾವು ಕಾಯ್ಬೇಕಾಗುತ್ತೆ.
ಹಾಗೆ ರಿಟರ್ನ್ ಆನ್ ಇಕ್ವಿಟಿ ನೋಡಿದ್ರೆ ತುಂಬಾ ದೊಡ್ಡ ನಂಬರ್ಸ್ ಏನು ಕಾಣೋದಿಲ್ಲ ಫೈವ್ ಇಯರ್ಸ್, ಟೆನ್ ಇಯರ್ಸ್ ಅಲ್ಲಿ. But one year and two year, three years ಅಲ್ಲಿ ಚೆನ್ನಾಗಿದೆ. ಸಿ ಎ ಜಿ ಆರ್ ಇತ್ತೀಚಿನ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಟೆನ್ ಇಯರ್ಸ್ ಅಲ್ಲಿ ನೈನ್ ಪರ್ಸೆಂಟ್ ಇದೆ. ಪ್ರಾಫಿಟ್ ಗ್ರೋತ್ ಕೂಡ ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ. ಸೇಲ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತೀಚಿನ ದಿನಗಳಲ್ಲಿ ಕಂಡು ಬರ್ತಾ ಇದೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ನಲವತ್ತಾರು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ. F I S nineteen percent holding ಇಟ್ಟಿದ್ದಾರೆ. D I S sixteen percent holding ಇದೆ. Government zero point one four percent holding ಇಟ್ಟಿದೆ. ಪಬ್ಲಿಕ್ ಏಯ್ಟೀನ್ ಪರ್ಸೆಂಟ್ ಹೋಲ್ಡಿಂಗ್ ಇದೆ. So decent share holding pattern ಅಂತಾನೆ ಹೇಳ್ಬೋದು. ಮೆಜಾರಿಟಿ ಪ್ರಮೋಟರ್ಸ್ ಹತ್ರನೇ ಇದೆ. ಆಲ್ಮೋಸ್ಟ್ ತರ್ಟಿ ಫೈವ್ ಪರ್ಸೆಂಟ್ ಹತ್ರವರೆಗೂ F I S, D S invest ಮಾಡಿದ್ದಾರೆ. ಪಬ್ಲಿಕ್ ಕೂಡ ಏಯ್ಟೀನ್ ಪರ್ಸೆಂಟ್ ಹೋಲ್ಡಿಂಗ್ ಇದೆ. So decent share holding pattern ಕಂಪನಿದು. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಹಾಗೆ ತುಂಬಾ ಜನ ಕೇಳೋ ಪ್ರಶ್ನೆ ಏನಂದ್ರೆ, ನಾವೀಗ ಬೈ ಮಾಡ್ಬೋದಾ ಅಂತ. ನೀವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡೋದಾದ್ರೆ ಖಂಡಿತ ನೀವು ಯಾವಾಗ ಬೇಕಾದ್ರೂ ಬೈ ಮಾಡ್ಬೋದು. ಬಟ್ ಸ್ಟಾಕ್ ಅಲ್ಲಿ ಏನಾದ್ರೂ ಹತ್ತು ಇಪ್ಪತ್ತು ಪರ್ಸೆಂಟ್ ಕರೆಕ್ಷನ್ ಬಂದ್ರೆ ಭಯ ಪಡದೆ ಹೋಲ್ಡ್ ಮಾಡೋ ಆಗಿರ್ಬೇಕು. ಸೊ ಐದತ್ತು ಪರ್ಸೆಂಟ್ ಕರೆಕ್ಷನ್ ಬಂದ ತಕ್ಷಣ ಸೆಲ್ ಮಾಡ್ಬಿಟ್ಟು ಎಕ್ಸಿಟ್ ಆಗೋದಾದ್ರೆ ಖಂಡಿತ ಯಾವ ಸ್ಟಾಕ್ ಅನ್ನು ಬೈ ಮಾಡಬೇಡಿ. ಸೊ ಲಾಂಗ್ ಟರ್ಮ್ ಐದು ವರ್ಷ, ಹತ್ತು ವರ್ಷ ಇನ್ವೆಸ್ಟ್ ಮಾಡ್ತೀರಾ, ಹಂಗಿದ್ರೋರು ಬೇಕಿದ್ರೆ ಕಂಪನಿಯನ್ನ ಸ್ಟಡಿ ಮಾಡಿ ಡಿಸೈಡ್ ಮಾಡ್ಬೋದು. ಶಾರ್ಟ್ ಟರ್ಮ್ ಬಗ್ಗೆ ನೋಡೋರು ಖಂಡಿತ ದೂರ ಇರೋದು ಬೆಟರ್. ನಾನಂತೂ ಯಾವ ಸ್ಟಾಕ್ ಅನ್ನು ಶಾರ್ಟ್ ಟರ್ಮ್ಗೆ ಪ್ರಿಫರ್ ಮಾಡೋದಿಲ್ಲ. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ರ್ಯಾಲಿನೂ ಬರ್ಬೋದು, ಕ್ರಾಶು ಆಗ್ಬೋದು, ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಹಾಗಾಗಿ ಸೊ ನೋಡೋಣ, ಹೋಪ್ ಇಟ್ಕೊಳ್ಳೋಣ, ನಾಳೆ ಅಂದ್ರೆ ಸೋಮವಾರ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬರ್ಬೋದು ಅಂತ, ಒಳ್ಳೆ ರ್ಯಾಲಿ ಬರುತ್ತಾ ಈ ನಂಬರ್ಸ್ ಅನ್ನ ನೋಡಿದ್ಮೇಲೆ ಅಂತ ಕುತೂಹಲ ಅಂತೂ ಇದೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.